ಶ್ರೀ ಶ್ರೀ ಶರಣಮುತ್ಯ ಮಹಾರಾಜರು ಹೊಳೆಹಂಚಿನಾಳ, ತಾಲೂಕು ಜೇವರ್ಗಿ, ಜಿಲ್ಲಾ gulbaraga. ಶರಣಮುತ್ಯರು ಆ ದೊಡ್ಡಪ್ಪನು ಆ ಕುಟುಂಬವನ್ನು ನೋಡಲು ಹಂಬಲಾಗಿರ್ತದ. ಆ ಸಮಯದಾಗ ನದಿಯ ದಂಡೆಯಲ್ಲಿ ಬಂದ ನದಿಯ ಸಮೀಪದಲ್ಲಿ ಬಂದಾಗ ನದಿ ತುಂಬಿ ಹರಿತಿರ್ತದ. ಸಿಕ್ಕಾಪಟ್ಟೆ ನೀರನ್ನು ತುಂಬಿ ಎತ್ತರ ಮಟ್ಟದಲ್ಲಿ ತುಂಬಿ ಹರಿಬೇಕಾದ್ರ ಆ ಸಮಯದಲ್ಲಿ ನನ್ನ ಕುಟುಂಬ, ನನ್ನ ದೊಡ್ಡಪ್ಪನನ್ನು ಹೇಗೆ ನೋಡುವುದು ಅನ್ನೋದು ಶರಣಮುತ್ಯರಿಗೆ ಆಶ್ಚರ್ಯ ಆಗ್ತದ. ಅದೇ ಸಮಯದಲ್ಲಿ ಕಂಬಳಿಯನ್ನು ನದಿಯಲ್ಲಿ ಹಾಸಿಕೊಂಡು ಸೀದಾ ಅಂತ ನದಿ ಹರಿಯುವ ನದಿಯಲ್ಲಿ ದಾಟಿಕೊಂಡು ತನ್ನ ಕುಟುಂಬವನ್ನು ದಡವನ್ನು ಸೇರ್ತಾರ. ಸೇರಿದ ಸಮಯದಲ್ಲಿ ಎಲ್ಲಾ ಜನ ನೋಡಿಕೊಂಡು ಏನಂತ ಇಂಥ ಶರಣಮುತ್ಯ ಮಹಾರಾಜನ ತುಂಬಿ ಹರಿಯುವ ನದಿಯಲ್ಲಿ ಹೇಗೆ ದಾಟಿ ಬಂದ್ರ ಅನ್ನೋದು ಎಲ್ಲಾ ಜನರಿಗೂ ಒಂದು ಪವಾಡ ಆಗಿಬಿಡ್ತದ. ಹೇಗಪ್ಪ ಅಂತ mutya ಹೇಗೆ ದಾಟಿ ಬಂದ ಶರಣಪ್ಪ ಅನ್ನೋ ಮನೆಯ ಕುಟುಂಬದವರಿಗೆ, ಜನರಿಗೆ, ಹಳ್ಳಿಯ ಜನರಿಗೆ ಏನಾಗ್ಬಿಡ್ತದ, ಇದೊಂದು ದೊಡ್ಡ ಪವಾಡ ಆಗ್ತದ. ಅದೇ ಸಮಯದಲ್ಲಿ ಜನ ಏನ ತಿಳ್ಕೊತಾರ, ಈ ಶರಣಮುತ್ಯ ಶರಣಪ್ಪ ಅಲ್ಲ, ಇದು ಸಾಕ್ಷಾತ್ ಭಗವಂತ ಶರಣಮುತ್ಯ ಮಹಾರಾಜರು ಅಂತೇಳಿ ಆಗಿನ ಸಮಯದಲ್ಲಿ ಎಲ್ಲಾ ಜನ ಶರಣಮುತ್ಯ ಮಹಾರಾಜರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಹಳ್ಳಿ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಶರಣಮುತ್ಯರಿಗೆ ಬರ ಮಾಡಿಕೊಂಡು ಅವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ತನ್ನ ದೊಡ್ಡಪ್ಪರ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು ದೊಡ್ಡಪ್ಪರಲ್ಲಿ ಕೇಳಿಕೊಳ್ತಾನ. ಇಲ್ಲಪ್ಪ ದೊಡ್ಡಪ್ಪ ಕೇಳ್ತಾನ ಆ ಸಮಯದಲ್ಲಿ, ಇಂಥ ಭೀಮಾ ನದಿಯಲ್ಲಿ ಹೇಗೆ ದಾಟಿ ಬಂದಿ? ಇಲ್ಲಪ್ಪ, ನಿನ್ನನ್ನು ನೋಡುವ ಆಸೆ ಆಗ್ಯದ, ನದಿ ಇರಲಿ ಬಿಡಿ, ನಿಮ್ಮ ನೋಡಲು ಬೇಗ, ನಿನ್ನನ್ನು ನೋಡಲು ನಾನು ಎಂಥ ನದಿನೇ ಇರಲಿ, ಏನೇ ಕಷ್ಟಗಳಿರಲಿ ನಾನು ನಿನ್ನನ್ನು ನೋಡಲು ಬಂದೀನಿ ಅಂತ ಹೇಳ್ತಾರ. ಹೇಳಿದಾಗ ಇಷ್ಟು ದಿನಗಳ ಕಾಲ ಎಲ್ಲಿಗೆ ಹೋಗಿದ್ದೆಪ್ಪ ನೀ ಅಂತ ಕೇಳಿಕೊಂಡಾಗ, ನನಗಿಲ್ಲಪ್ಪ ಸಂಸಾರ ನನಗ ನಾನು ಒಂದು ವಸ್ತು ಪಡ್ಕೋಬೇಕಾಗಿತ್ತು, ಆ ವಸ್ತುವನ್ನು ಪಡೆಯಲು ಹೋಗಿದ್ದೆ, ನಾ ಎಲ್ಲಿಗೆ ಹೋಗಿಲ್ಲ ಅಂತ ಹೇಳ್ತಾರ. ಎಲ್ಲಿಗೆ ಹೋಗಿದ್ದೆಪ್ಪ ಅಂತ ಕೇಳಿದಾಗ, ಏನಿಲ್ಲ, ನಾನು ಕಾಶಿ ವಿಶ್ವನಾಥನ ದರ್ಶನ ಮಾಡಲು ಹೋಗಿದ್ದೆ ಅಂತ ಹೇಳ್ತಾರ. ಹೌದಪ್ಪ ಅಂತ ಹೇಳ್ತಾರ. ಹೌದು, ನೀನು ಮನೆಯಲ್ಲಿ ನಿನಗ ಮದುವೆ ಮಾಡ್ತೀವಿ ಅನ್ನೋ ವಿಷಯ ಹೇಳಿದಾಗ ನೀನು ಮನೆಯನ್ನು ಬಿಟ್ಟು ಹೋಗಿದಿ. ನೀ ಮದುವೆಯನ್ನು ಮಾಡ್ಕೊಳ್ಳತ್ತ ಹೇಳಿದ್ರೆ ನಾ ಯಾಕೆ ನಿನಗ ಮದುವೆ ಮಾಡ್ಕೊಳ್ಳ ಅಂದ್ರೆ ನಾ ನಿಮ್ಗೆ ಈ ಒತ್ತಾಯ ಮಾಡ್ತಿರ್ಲಿಲ್ಲ. ನೀ ಯಾಕೆ ಮನೆ ಬಿಟ್ಟು ಹೋಗ್ಬೇಕಪ್ಪ, ನಮ್ಮನ್ನು ಎಲ್ಲ ಬಿಟ್ಟು ಯಾಕೆ ಹೋಗ್ಬೇಕ ಅಂತೇಳಿ ದೊಡ್ಡಪ್ಪ ತಾನು ಕಣ್ಣೀರು ಹಾಕುತ್ತಾ ಕೇಳಿಕೊಳ್ತಾನ. ಅವಾಗ ಗಂಗಮ್ಮ ತಾಯಿ ಕೂಡ ತನ್ನ ತಾಯಿ ಅಮ್ಮಣ್ಣಪ್ಪ ಮತ್ತು ಗಂಗಮ್ಮ ತಾಯಿ ಬಂದು ಶರಣಮುತ್ಯರಿಗೆ ಏನ್ ಮಾಡ್ತಾರಪ್ಪ, ಬಗಲಲ್ಲಿ ಕೂಡಿಸಿಕೊಂಡು ತಲೆ ಮೇಲೆ ಕೈ ಆಡಿಸ್ತಾ ಅವನಿಗೆ ಹೇಳ್ತಾರ, ನೀ ನಮ್ಮನ್ನು ಬಿಟ್ಟು ಹೋಗ್ಬೇಡಪ್ಪ, ನೀ ಇರ್ಲಿಕ್ಕನ ನಮ್ಮ ಜೀವ ನೀನೇ ನಮಗೆ ಜೀವ ಅಂತೇಳಿ ತಂದೆ ತಾಯಿ ಅಳುತ್ತಾ ಶರಣಮುತ್ಯ ಮಹಾರಾಜರು ಕೇಳ್ಕೊಳ್ತಾರ. ಕೇಳಿಕೊಂಡಾಗ ನಾನು ಇಲ್ಲ ಅಮ್ಮ, ಇಲ್ಲ ಅಪ್ಪ, ಇನ್ನು ಮ್ಯಾಲ ನಾ ಬಿಟ್ಟು ಹೋಗೋದಿಲ್ಲ, ನಿಮ್ಮ Hanchanala ವನ್ನು ಬಿಟ್ಟು ಹೋಗಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತೀನಿ ನಾ ಅಂತ ಹೇಳ್ತಾರ. ಏ ಬಿಟ್ಟು ಹೋಗೋದ ಹಂಗಿಲ್ಲ, ನಿನ್ನ ಮ್ಯಾಲ ನಮಗೆ ನಂಬಿಕೆ ಇಲ್ಲ, ನೀನು ನಮಗೆ ಒಂದು ವಚನ ಕೊಡ್ಬೇಕಂತ ಹೇಳ್ತಾರ ದೊಡ್ಡಪ್ಪ ತಾಯಿ ತಂದೆ ಕೂಡಿ ಕೇಳಿಕೊಂಡಾಗ ಅವಾಗ ನೀನು Hanchanala ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂದು ನಮಗೆ ವಚನ ಕೊಡು, ಅವಾಗ ನಾನು ನಿಮಗೆ ನಂಬುತ್ತೀನಿ. ಹೀಗೆ 15 ವರ್ಷಗಳ ಕಾಲ ನೀ ನಮ್ಮನ್ನು ಬಿಟ್ಟು ಹೋಗಿದಿ, ಮುಂದೆ ನಿನ್ನ ಮ್ಯಾಲ ನಮಗೆ ಹೇಗೆ ವಿಶ್ವಾಸ ಬೇಕು? ಆದ ಕಾರಣ ನಮಗೆ ವಿಶ್ವಾಸ ನಮಗೊಂದು ವಚನ ಕೊಡು, ಅವಾಗ ನಿಮ್ಮ ಮೇಲೆ ನಂಬಿಕೆ ಅಂದಾಗ ಶರಣಮುತ್ಯ ಮಹಾರಾಜರ ಕಡೆಗೆ ಅವರ ದೊಡ್ಡಪ್ಪರ ಏನ್ ಮಾಡ್ತಾರಪ್ಪ ಅಂದ್ರೆ ವಚನ ತೆಗೆದುಕೊಳ್ತಾರ. ವಚನ ಏನು ತೆಗೆದುಕೊಳ್ತಾರಪ್ಪ ಅಂದ್ರ ಕೈ ಮೇಲೆ ಕೈ ಹಾಕೊಂಡು ವಚನ ತಗೋತಾರ. ಈ ಎಲ್ಲ ಚಿಕ್ಕಪ್ಪ ಇಲ್ಲ ನಿನ್ನ ಅಣ್ಣ ತಮ್ಮದೇರು, ನಿನ್ನ ತಂಗಿ ಅಕ್ಕ ತಂಗಿ ಎಲ್ಲಾ ಜನ ಇದ್ದಾರೆ, ಇವರನ್ನು ಕೈ ಬಿಟ್ಟು ನೀವು ಹೋಗ್ಬಾರ್ದು, ಇವೆಲ್ಲ ಸಣ್ಣ ಮಕ್ಕಳು, ಎಲ್ಲ ನೀನೇ ದೊಡ್ಡವ, ನೀನೇ ಇವಾಗೆಲ್ಲ ಹಿಡಿದುಕೊಂಡು ನೋಡ್ಕೊಂಡು ಹೋಗ್ಬೇಕಾಗ್ತದ, ನೀ ಇಲ್ಲಿ ಇದು ಬಿಟ್ಟು ಹೋಗ್ಬಾರ್ದ, ಹೋಗೋದಿಲ್ಲ ಅಂತೇಳಿ ವಚನ ಕೊಡು ಅಂದಾಗ ಇಲ್ಲ ದೊಡ್ಡಪ್ಪ ಹೋಗೋದಿಲ್ಲ ಅಂತೇಳಿ ದೊಡ್ಡಪ್ಪರ ಕೈ ಮೇಲೆ ಕೈ ಹಾಕಿ ವಚನವನ್ನು ಪಡೆದುಕೊಳ್ತಾರ. ಆ ವಚನ ಪಡೆದುಕೊಂಡಿದ್ದ ಸಲುವಾಗಿ ಇವತ್ತು ಶರಣಮುತ್ಯ ಮಹಾರಾಜರು ಎಲ್ಲೆಲ್ಲೇ ಹೋಗಿ ವಾಸ ಮಾಡಿ ಜೀವನ ಮಾಡಬಹುದಿತ್ತು, ಅದು ಹೋಗ್ಲಿಲ್ಲ. ಏಕೆಂದರೆ ವಚನ ಪಡೆದುಕೊಂಡಿರ್ತಾರ. ಇಲ್ಲೇ ಇದ್ದುಕೊಂಡು ಭೀಮಾ ನದಿಯಲ್ಲಿ ಅನೇಕ ಜನರಿಗೆ ಭೀಮಾ ನದಿಗೆ ಮುಳುಗಿದಂತ ಹಳ್ಳಿ ಅಲ್ಲಿ ಅಸ್ತವ್ಯಸ್ತ ಆಗ್ತದ. ಮುಂದೊಂದು ದಿವಸ ಮತ್ತೆ ಈ ಹಳ್ಳಿ ಮುಳುಗಬಹುದು ಅನ್ನೋ ಉದ್ದೇಶದಿಂದ ಶರಣಮುತ್ಯ ಮಹಾರಾಜರು ಏನ್ ಮಾಡ್ತಾರ, ಆ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳವನ್ನು ತೋರಿಸಿಕೊಡ್ತಾರ. ಬೇರೆ ಸ್ಥಳವನ್ನು ಹುಡುಕಿಕೊಂಡು ಬಂದು ಇನ್ನು ಮೇಲೆ ಇಲ್ಲಿ ಇರೋದು ಬೇಡಪ್ಪ, ಮತ್ತೆ ಇದು ಭೀಮಾ ನದಿಗೆ ತುತ್ತಾಗಿ ಯಾವ ಸಮಯದಲ್ಲಿ ಭೀಮಾ ನದಿ ಬರ್ಬೋದು ಹೇಳಕ್ಕಾಗಲ್ಲ, ನಾವು ಮತ್ತೆ ಈ ಭೀಮಾ ನದಿಗೆ ಅನುಭವಿಸ್ಬೇಕಾಗ್ತದ, ನಾವು ಬೇರೆ ಸ್ಥಳಕ್ಕೆ ಹೋಗೋಣ ಅಂತ ಹೇಳಿ ಶರಣಮುತ್ಯ ಮಹಾರಾಜರು ಎಲ್ಲಾ ಜನರಿಗೆ ಕರೆದುಕೊಂಡು ಬಂದು ಇಂಥ ಸ್ಥಳದೊಳಗ 4-5 ಜನ ಊರನ ಮುಖ್ಯ ವ್ಯಕ್ತಿಗಳಿಗೆ ಕರೆದುಕೊಂಡು ಏನ್ ಮಾಡ್ತಾರಪ್ಪ ಅಂದ್ರ ಒಂದು ತಾವೇ ಖುದ್ದಾಗಿ ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಒಬ್ಬ ವ್ಯಕ್ತಿ ಒಂದು ಹೊಲವನ್ನು ತೆಗೆದುಕೊಂಡು ಈ ಹೊಲದಲ್ಲಿ ವಾಸ ಮಾಡ್ರಪ್ಪ, ಇದು ಜಮೀನ ಬಿಟ್ಟು ಕೊಡು, ಎಲ್ಲಾ ಜನರಿಗೆ ವಾಸ ಮಾಡ್ಲಕ್ಕ ಇದೊಂದು ಅನುಕೂಲ ಅದ, ನಿನಗೇನಾರ ನಾವು ನಮ್ಮ ಕಡೆದಿಂತ ನಿಮ್ಗೆ ಏನಾರ ಕೊಡ್ತೀವಿ ಅಂತೇಳಿ ಶರಣಮುತ್ಯ ಮಹಾರಾಜ ಊರಿನ ಮುಖ್ಯ ವ್ಯಕ್ತಿಗಳು ಏನ್ ಮಾಡ್ತಾರಪ್ಪ ಅಂದ್ರ ಆ ವ್ಯಕ್ತಿಗೆ ಒಂದ್ ಸ್ವಲ್ಪ ಏನಾರ ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಆ ಜಮೀನನ್ನು ಈ ತೆಗೆದುಕೊಂಡು Hanchanala ಎಂಬ ಹೊಸ Hanchanala ಎಂಬ ಗ್ರಾಮ ಮತ್ತೆ ಇಲ್ಲಿ ನೆಲೆಸ್ತದ. ಈ ಸ್ಥಳದಲ್ಲಿ ಶರಣಮುತ್ಯ ಮಹಾರಾಜರು ಇದ್ದುಕೊಂಡು ಅನೇಕ ಪವಾಡಗಳನ್ನು ಮಾಡ್ತಾರ. ಸಾಮಾನ್ಯವಾಗಿ ಸಂಸಾರಿಕವಾಗಿ ಹೊಲದಲ್ಲಿ ಕೆಲಸ ಮಾಡುತ್ತಾ ದುಡಿಯೋದನ್ನು ಕಲಿಸುತ್ತಾ ಜನರಿಗೆ ದುಡಿಬೇಕಂತ ಅನ್ನೋದು ಹೇಳ್ತಾರ. ಎಲ್ಲ ಜನರಿಗೆ ದುಡಿಬೇಕಪ್ಪ, ದುಡಿಲಾರದೆ ಏನೂ ಆಗಲ್ಲ, ಸುಮ್ಮ ಊಟ ಮಾಡೋದಲ್ಲ, ದುಡ್ಕೋತು ಜೀವನ ಮಾಡೋಣ್ರಿ ಎಲ್ಲ ಜನ, ಯಾರು ದುಡಿಯೋದು ಬೇಡ ಅಂತೇಳಿ ಎಲ್ಲ ಜನರಿಗೆ ದುಡಿಯುವುದು, ಒಕ್ಕಲ್ತನ ಮಾಡೋದು ಕಲಿಸುತ್ತಾ ತಾವು ಕೆಲಸ ಮಾಡುತ್ತಾ ಸಣ್ಣ ಪುಟ್ಟ ಪವಾಡಗಳನ್ನು ಮಾಡ್ತಿರ್ತಾರ. ಯಾರು ಜನರಿಗೆ ಗೊತ್ತಾಗ್ತಿರಲ್ಲ. Hanchanala ಕ್ಕೆ ಮಂದಿ ನೆಲೆಸಿದ ತಕ್ಷಣ ಇಲ್ಲಿ ಎಲ್ಲ ಜೀವನ ಎಲ್ಲ ಚೆನ್ನಾಗಿ ಜೀವನ ನಡಿಬೇಕಾದರೆ ಅನೇಕ ಸುತ್ತಮುತ್ತ ಹಳ್ಳಿಯ ಜನರಿಗೆ ಅನೇಕ ರೋಗಗಳಿಗೆ ತುತ್ತಾಗ್ತಾರ. ಆ ಸಮಯದಲ್ಲಿ ಎಲ್ಲ ಜನ ಯಾವ ಆಸ್ಪತ್ರೆ ಕೂಡ ಸಮೀಪದಲ್ಲಿ ಇರಲಿಲ್ಲ. ಅವಾಗ ಜಿಲ್ಲಾ ಲೆವೆಲಲ್ಲಿ ಹೋಗಬೇಕಾದ್ರೆ ಯಾವುದು ಗಾಡಿ ವ್ಯವಸ್ಥೆ ಇರಲಿಲ್ಲ, ಏನೂ ಇರಲಿಲ್ಲ. ಆ ಸಮಯದಲ್ಲಿ Hanchanala ದಲ್ಲಿ ಒಬ್ಬ ಶರಣಮುತ್ಯ ಮಹಾರಾಜರು ಇದ್ದಾರೆ ಅನ್ನೋ ಸುದ್ದಿ ಕೇಳಿ ಎಲ್ಲ ಜನ ಏನು ಮಾಡ್ತಾರೆ, ಆ ಸಮಯದಲ್ಲಿ Hanchanala ಕ್ಕೆ ಬಂದು ಶರಣಮುತ್ಯರ ಆಶೀರ್ವಾದ ಪಡೆದುಕೊಂಡು, ಶರಣಮುತ್ಯರೇನು ಅಂಥ ದೊಡ್ಡದು ಅವರಿಗೆ ದಿವ್ಯ ವಸ್ತುಗಳನ್ನು ಕೊಡ್ತಿರಲಿಲ್ಲ. ಒಂದು ಸಣ್ಣ ಚೀಟಿಯ ಮೂಲಕ, ತಾಯ್ತಗಳ ಮೂಲಕ ತಮ್ಮ ರೋಗಗಳನ್ನು ಕಳೆದು ಅವರಿಗೆ ರೋಗಗಳದಿಂದ ರಕ್ಷಣೆ ಮಾಡಿದ mutya ಇವತ್ತಿನ ದಿವಸ ನಾವು ನೀವು ಕಣ್ಣಾರೆ ನೋಡಿದಂಥ ನೋಡ್ಲಕತ್ತೀವಿ. ಹಾಗೆ ಈಗ ಇಲ್ಲಿ ಇವತ್ತಿನ ದಿವಸಪ್ಪ ಅಂದ್ರೆ ಶರಣಮುತ್ಯ ಮಹಾರಾಜರ ಜನನ ನೋಡ್ರಿ, 1884 1884ನೇ ಇಸ್ವಿಯಲ್ಲಿ ಜನನ ಆಗ್ತದ. ಮುಂದೆ 2000ನೇ ಇಸ್ವಿಯಲ್ಲಿ ಲಿಂಗೈಕ್ಯರಾಗ್ತಾರ. 1884ರಲ್ಲಿ 84, 85, 90ರ ಇಸ್ವಿ ತನಕ ಅನೇಕ ಜನರಿಗೆ ಸಿಕ್ಕಾಪಟ್ಟಿ ರೋಗಗಳಿದ್ದವು. ಆ ಜನರಿಗೆ ಆಗಿನ ಸಮಯದಲ್ಲಿ ಅಸ್ತವ್ಯಸ್ತಾಗಿ ಎಷ್ಟೋ ಜನ ಇಲ್ಲಿ ಬಂದು ಯಾವುದು ದವಾಖಾನೆಗೆ ಹೋಗದೆ ಜನ ಇಲ್ಲೇ ಮುತ್ಯನ ಸನ್ನಿಧಿಗೆ ಬಂದು ತಮ್ಮ ರೋಗಗಳನ್ನು ಕಳೆದುಕೊಂಡ. ಅಂಥ ಪವಾಡಗಳಲ್ಲಿ ಇವತ್ತಿನ ದಿವಸ ಕಣ್ಣು ಇಲ್ಲದ ವ್ಯಕ್ತಿಗಳಿಗೆ ಕಣ್ಣುಗಳನ್ನು ಕೊಟ್ಟ. ಅಂಥ ಕಣ್ಣುಗಳು ಅಂತ ಪಡೆದುಕೊಂಡಂಥ ವ್ಯಕ್ತಿಗಳು ನಮ್ಮ ಕಣ್ಮುಂದೆ ಇವತ್ತಿಗೂ ಜೀವಂತವಾಗಿ ಆ ವ್ಯಕ್ತಿ ಅದನ. ಅಂಥ ವ್ಯಕ್ತಿಯಪ್ಪ ಎಲ್ಲಿ ಅದನಪ್ಪ ಅಂದ್ರೆ ಇವತ್ತಿನ ದಿವಸ ಸಂಗೊಳಗಿ, ಆಳಂದ್ ತಾಲೂಕದ ಸಂಗೊಳಗಿ ಒಳಗದನ ಆ ವ್ಯಕ್ತಿ. ನೀವು ಕೇಳ್ಬೋದು, ಜನರಿಗೆ ಕೇಳ್ಕೋಬಹುದು, ಇಂಥ ಶರಣಮುತ್ಯ ಪವಾಡ ಮಾಡ್ಯಾನಪ್ಪ, ಶರಣಮುತ್ಯ ಅಂತಿಂತ ನಿಮಗೆ ಕಣ್ಣು ಬಂದಾವಿಲ್ಲ ಅನ್ನೋದು ಈ ವಿಷಯ ಕೂಡ ನೀವು ತಿಳಿದುಕೊಳ್ಬೋದು. ಬಸವರಾಜನ ವ್ಯಕ್ತಿ ಅದನ ಆಳಂದ್ ತಾಲೂಕದೊಳಗ ಸಂಗೊಳಗಿ ಎಂಬ ಗ್ರಾಮದೊಳಗ. ಅಲ್ಲಿ ಸುತ್ತಮುತ್ತ ಇಲ್ಲಿ ಸುತ್ತಮುತ್ತ ಹಳ್ಳಿ ಅಂಕಲಿಗೆ ಅವ, ಆಮೇಲೆ ದೇವಲ ಗಣಾಪರತಿ, ಚೌಡಾಪುರ, ಸಾಗನೂರ, ಕೂಡಲಿಗೆ, ಎಂಕ ಹಳ್ಳಿ ಒಳಗೆ ಶರಣಮುತ್ಯ ಒಂದೊಂದು ಹಳ್ಳಿ ಒಳಗೆ 10-10 15 ಪವಾಡಗಳು ಮಾಡಿದಂತ. ಯಾವ ಪ್ರತಿಯೊಬ್ಬ ಮನೆಗೆ ಹೋಗಿ ಕೇಳಿ ಶರಣಮುತ್ಯ ನಮಗೆ ಇಂಥದ್ದು ಒಂದು ಅವನ ಪುಣ್ಯದಿಂತ ನಾವು ಇಂಥದ್ದೊಂದು ನಮಗ mutya ನಮಗ ಕೊಟ್ಟನ ಆ ಭಾಗ್ಯ ನಾವು ಪಡೆದುಕೊಂಡಿವಿ ಅನ್ನೋ ಜನ ಹೇಳೇ ಹೇಳ್ತಾರ. ಇವತ್ತಿನ ಶರಣಮುತ್ಯ ಮಹಾರಾಜರ ಲಿಂಗೈಕ್ಯ ಆಗ್ಯಾರ. ಲಿಂಗೈಕ್ಯ ಆದ ತಕ್ಷಣ ಕೂಡ ಒಂದು ಪವಾಡ, ಲಿಂಗೈಕ್ಯ ಆದ್ರೆ ಕೂಡ ಪವಾಡಗಳು ನಡೀತಾ ಇದ್ದಾವೆ. ಅನೇಕ ಜನರಿಗೆ ಕಾಲುಗಳನ್ನು ಹೋಗಿದ್ದು ನೋಡಿವಿ. ಆಮೇಲೆ ಅನೇಕ ಜನರಿಗೆ ಮಕ್ಕಳಿಲ್ಲದ ಜನರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟಿದ್ದು ಇವತ್ತಿನ ದಿವಸಲೇ ಆ ಶರಣಮುತ್ಯನ ಗದ್ದಿಗೆಗೆ ಬಂದು ತಾವು ತಮ್ಮ ಮನದೊಳಗಿದ್ದಂಥ ಕಷ್ಟಗಳನ್ನು ಹೇಳಿಕೊಂಡು ತಮ್ಮ ಶರಣಮುತ್ಯರ ಪಾದಗಳಿಗೆ ಮಡಿದು ತಮ್ಮ ಆಸೆಗಳನ್ನು ಕೇಳಿಕೊಂಡು ಹೋಗಿಬಿಟ್ರೆ ಕೆಲವು ದಿನಗಳಲ್ಲಿ mutya ನಾ ಇಂಥದ್ದು ನನಗೆ ಕೊಡಪ್ಪ, ನಾ ನನ್ನ ಕೈಲಿ ಆದಷ್ಟು ಮುಂದೆ ನಾ ನಿನಗ ನಾ ಏನೇ ಮಾಡಿ ನಾ ಅದು ತೀರಿಸ್ತೀನಿ ಅಂತಾರ. ಅಂಥ mutya ಇವತ್ತಿನ ದಿವಸಲೇ ಏನು ಮಾಡ್ಯಾನಪ್ಪ ಅಂದ್ರೆ ಕಣ್ಣಾರ ಈಗಲೂ ಕೂಡ ಪವಾಡಗಳು ನಡೀತಾ ಇದೆ. ಇವತ್ತಿನ ದಿವಸಲ ಈಗ ಒಂದು 4-5 ತಿಂಗಳ ಹಿಂದೆ ಜೇವರ್ಗಿ ತಾಲೂಕಿನ ಕೋಳ್ಕೂರ ಎಂಬ ಗ್ರಾಮದ ಒಬ್ಬ ಮಹಿಳೆಗೆ ಸಡನ್ಲಿ ಕಣ್ಣು ಹೋಗಿರ್ತವ, ಕಣ್ಣನ್ನು ಕಳೆದುಕೊಂಡಿರ್ತಾಳ. ರಾತ್ರಿ 12 ಗಂಟೆಗೆ ಶರಣಮುತ್ಯನ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ಶರಣಮುತ್ಯರ ಗದ್ದಿಗೆ ಸಾಮಾಡಿ ಅವಾಗ ಶರಣಮುತ್ಯರ ಸೇವೆ ಮಾಡುವಂತ mutya ಏನ್ ಮಾಡ್ತಾನಪ್ಪ, ಶರಣಮುತ್ಯರ ಗದ್ದಿಗೆಯಲ್ಲಿದ್ದಂಥ ತೀರ್ಥ ಆ ಹೆಣ್ಣು ಮಗಳ ಕಣ್ಣಲ್ಲಿ ಹಾಕ್ತಾನ. ಕಣ್ಣಲ್ಲಿ ಹಾಕದಾಗ ಆ ಹೆಣ್ಣು ಮಗಳಿಗೆ ಹೇಳ್ತಾನ, ಅಮ್ಮ ನೀ ಇಲ್ಲಿ ರಾತ್ರಿ ಸಮಯದಲ್ಲಿ ಮುತ್ಯನ ಸನ್ನಿಧಿ ಒಳಗೆ ಮನ್ಕೋ, mutya ನಿನಗ ಬೆಳಕಾಗುವ ತನಕ ನಿನಗ ಕಣ್ಣುಗಳು ಕುಡೇ ಕೊಡ್ತಾನ, ಅಂತ ಶಕ್ತಿ ಇದೆ, ನೀ ಅಲ್ಲಿದ್ದಿಂತ ಕೋಳ್ಕೋರದಂತ ಇಲ್ಲಿ ಬಂದಿದೆ ಅಂದ್ಮಳಕ್ ನಿನ್ನ ಕಷ್ಟಗಳಿಗೆ ಶರಣಮುತ್ಯ ತಲೆ ಬಾಗೇ ಬಾಗ್ತಾನ ಅಂದಾಗ ಆ ಹೆಣ್ಣು ಮಗಳು ಮನ್ಕೋತಾಳ. ಕಣ್ಣಲ್ಲಿ ಗುಡಿಯಲ್ಲಿದ್ದಂಥ ತೀರ್ಥವನ್ನು ಕಣ್ಣಲ್ಲಿ ಹಾಕಿಕೊಂಡು ಮಲಗುತ್ತಾಳ. ಬೆಳಗಿನ ಜಾವ 4 ಗಂಟೆಗೆ ಆ ಹೆಣ್ಣು ಮಗಳು ಏನ್ ಮಾಡ್ತಾಳಪ್ಪ ಅಂದ್ರ ಬೈಲಿ ಕಡೆಗೆ ಹೋಗ್ಬೇಕಾಗಿರ್ತದ, ಟಾಯ್ಲೆಟ್ಗೆ ಹೋಗ್ಬೇಕಾಗಿರ್ತದ. ಹೇಳ್ತಾಳ, ಹೇಗೆ ಮಾಡೋದಪ್ಪ, ನಾ ಕಣ್ಣು ಕಾಣೋದಿಲ್ಲ, ರಾತ್ರಿ ಬೆಳಗಿನ ಜಾವ 4 ಗಂಟೆ ಆಗಿದೆ, ಕಣ್ಣು ಕಾಣೋದಿಲ್ಲ, ಹೇಗೆ ಹೋಗೋದಂತೇಳಿ ಯೋಚನೆ ಮಾಡ್ತಿರ್ತಾಳ. ಆ ಸಮಯದಾಗ ಆ ಹೆಣ್ಮಗಳು ಹಿಂಗೆ ಎದ್ದುಕೊಂಡು, mutya ನಾ ಟಾಯ್ಲೆಟ್ಗೆ ಹೋಗ್ಬೇಕಾಗಿದೆ, ನಾನು ಎಲ್ಲ ಬಳಗ ಮನ್ಕೊಂಡ, ನಾ ಹೇಗೆ ಎಬ್ಬಿಸ್ಲಿ ಅಂತೇಳಿ ಅಂದಾಗ ಸಡನ್ಲಿ ಶರಣಮುತ್ಯರಿಗೆ ನೆನೆಸ್ಕೊಂಡು ಬೆಳಗಿನ ಜಾವ ಹೇಳ್ತಾಳ, ಕಣ್ಣು ಬಿಡ್ತಾಳ. ಕಣ್ಣು ಬಿಡ ತಕ್ಷಣ ಕಣ್ಣು ಕಾಣ್ತಾವ. ಅವಾಗ ಆ ಹೆಣ್ಣು ಮಗಳು ಪರೇಶಾನ ಆಗ್ತಾಳ. ನನಗೇನು ಕಣ್ಣು ಹೋಗಿ ಕಣ್ಣು ಸಡನ್ಲಿ ಕಣ್ಣು ಬಂದ್ಬಿಡ್ತಾವ ಆಕಿಗೆ. ಸುಮ್ಮ ಏನೋ ಟಾಯ್ಲೆಟ್ಗೆ ಹೋಗ್ಬೇಕು, ಯಾರು ನನ್ನ ಜೊತೆಯಲ್ಲಿ ಅಂತೇಳಿ ಯೋಚನೆ ಮಾಡೋಟಿಗೆ ಕಣ್ಣೇ ಬಂದ್ಬಿಡ್ತಾವ. ಆ ಟೈಮ್ ಆ ಸಮಯದಲ್ಲಿ ಆ ಹೆಣ್ಮಗಳು ಶರಣಮುತ್ಯರ ಗದ್ದಿಗೆ ಮತ್ತೆ ಹೋಗಿ ನಮಸ್ಕಾರ ಮಾಡಿ 10 ದಿನಗಳ ಕಾಲ 15 ದಿನಗಳ ಕಾಲ ಇಲ್ಲೇ ಇದ್ದುಕೊಂಡು ಶರಣಮುತ್ಯರ ಗುಡಿಯಲ್ಲಿ ಕಸ ಗೂಡಿಸಿಕೊಂಡು ಸೇವೆ ಮಾಡುತ್ತಾ ಮುಂದೆ ಅವೆಲ್ಲ ಇಂಥ ನಮ್ಮ ಹುಡುಗಿ ಕಣ್ಣು ಬಂದವ ಅಂದ ತಕ್ಷಣ ಕೋಳ್ಕೋರದಿಂತ ಎಲ್ಲ ಹಳ್ಳಿಯ ಜನ ಬಂದು ಹೌದಾ ಅಲ್ಲ ಅಂತೇಳಿ ನೋಡ್ಲಕ್ಕ ಬಂದ ಆ ಹೆಣ್ಮಗಳಿಗೆ ನೋಡ್ತಾರ, ಕಣ್ಣು ಬಂದಿರ್ತಾವ. ಅವಾಗ ಹಿಂದ ಇದು ಯಾವಾಗ ಲಿಂಗೈಕ್ಯ ಆದ ತಕ್ಷಣ ಪವಾಡ ಆದಂಥದ್ದು.